ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Bagalkote ಜಿಲ್ಲೆ ಮುಧೋಳ್ ತಾಲೂಕು ಅತ್ಯಂತ ಹಿರಿಯ ನಾಯಕರು, ಇವರು ಅನೇಕ ಹುದ್ದೆಗಳಲ್ಲಿ ಕಾರ್ಯವನ್ನ ಮಾಡಿದ್ದಾರೆ. ಈ ಹಿಂದೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮಹಾಲಿಂಗಪುರ ಮುಧೋಳು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ, ಅದರ ಜೊತೆಗೆ T A P C M S ಮುಧೋಳಿನ ಉಪಾಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಬೆಳಗಲಿಯ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಮಾಜಿ ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಜಾತ್ಯತೀತ ಜನತಾದಳದ ಮಾಜಿ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮುಧೋಳಿನ ಕೂಡ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಮಾಜ ಸೇವೆಯಲ್ಲಿ, ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಹಿರಿಯ ನಾಯಕರು ಸನ್ಮಾನ್ಯ ಶ್ರೀ ಧರೇಪ್ಪ ಸಾಂಗ್ಲಿಕರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್.
ನಮಸ್ಕಾರ
ಈಗ ಹತ್ತೊಂಬತ್ ನೂರ ಎಂಬತ್ತೈದರಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅನೇಕ ಹುದ್ದೆಗಳಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅನೇಕ ಶ್ರಮವನ್ನು ತಾವು ಇಲ್ಲಿವರೆಗೂ ಮಾಡಿದ್ರಿ. ಮತ್ತೆ ಈ ಮುಧೋಳ್ ತಾಲೂಕಿನಲ್ಲಿ ತಾವು ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಶಾಲಾ ಜೀವನದಿಂದನೂ ಸಹಿತ ಕಬಡ್ಡಿ ಪಟುವಾಗಿ ಕ್ರೀಡೆಯಲ್ಲಿ ಹೆಚ್ಚಿನ ಸಾಧನೆ ಮಾಡುವುದರ ಜೊತೆಗೆ ಎಲ್ಲರ ಜೊತೆಗೆ ಬೆಳೆದುಕೊಂಡು ಸಮಾಜದ ಎಲ್ಲ ಜನರ ಜೊತೆಗೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿಕೊಂಡು ಬಂದಂಥ ವ್ಯಕ್ತಿ. ಅದೇ ನಿಟ್ಟಿನಲ್ಲಿ ಮುಂದುವರಿದು ಸಕ್ರಿಯ ರಾಜಕಾರಣದಲ್ಲಿ ಸಹಿತ ನಾನು ತೊಡಗಿಕೊಂಡಿದ್ದು, ನಮ್ಮ ತಾಲೂಕಿನ ಹಿರಿಯ ನಾಯಕರಾದ ಎಸ್ ಎಸ್ ಮಲ್ಗಾನ್ರವರ ಗರಡಿಯಲ್ಲಿ ನಾನು ಬೆಳೆದು ಅವರ ಮಾರ್ಗದರ್ಶನದಲ್ಲಿ ಇದ್ದುಕೊಂಡು ರಾಜಕೀಯ ಜೀವನದಲ್ಲಿ ಇದ್ದೆ. ಅದೇ ತೆರನಾಗಿ ಇನ್ನೊಬ್ಬ ಈ ನಮ್ಮ ಭಾಗದ ಹಿರಿಯ ರಾಜಕಾರಣಿ, ಮಾಜಿ ಶಾಸಕರು, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಅವರ ಆಯ್ಕೆಯಲ್ಲಿ ನಾವು ರಗಡ ಶ್ರಮ ವಹಿಸಿದ್ವು. ಅವರು ನಮ್ಮ ನಾಯಕರಾದಂಥ ಬಿ ಜಿ ಜಮಖಂಡಿಯವರ ನಾಯಕತ್ವದಲ್ಲಿ ನಾವು ರಾಜಕಾರಣದಲ್ಲಿ ಮುಂದುವರಿತಾ ಬಂದಿದ್ವಿ.
ಆ ಖಂಡಿತ ಸರ್. ಸರ್, ಈಗ ಈ ರಾಜಕೀಯಕ್ಕೆ ಬರ್ಬೇಕಂತ ತಮ್ಗೆ ಯಾಕೆ ಅನಿಸ್ತು? ಅದಕ್ಕೆ ಕಾರಣ ಮತ್ತೆ ಪ್ರೇರಣೆ ಏನು? ಮತ್ತೆ ತಮ್ಮ ಕುಟುಂಬದಲ್ಲಿ ಯಾರಾದ್ರೂ ರಾಜಕಾರಣದಲ್ಲಿ ಇದ್ರ?
ನಮ್ಮಲ್ಲಿ ರಾಜಕೀಯದಲ್ಲಿ ಯಾರೂ ಮೊದಲಿರಲಿಲ್ಲ.
ಹ್ಮ್
ಆದರೆ ಇವತ್ತಿನ ದಿನಮಾನದಲ್ಲಿ ಯುವಕರಿಗೆ ಸಮಾಜದಲ್ಲಿ ಒಂದು ಹೊಸ ಆಯಾಮ ಅಂದ್ರೇ ರಾಜಕೀಯ.
ಹ್ಮ್
ಯಾಕಂತಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹಿತ ರಾಜಕೀಯ ಇವತ್ತಿನ ದಿನ ಹಾಸುಹೊಕ್ಕಾಗಿದೆ.
ಹ್ಮ್
ಯಾಕಂತಂದ್ರೆ ಆ ರಾಜಕೀಯಕ್ಕನ ಪ್ರತಿಯೊಬ್ಬರದ ಮತ ಅವಶ್ಯ ಐತಿ ಅಂದಾಗ ಮತ್ತು ರಾಜಕೀಯಕ್ಕೆ ಮತ ಹಾಕುವುದಟ್ಟ ಅಲ್ದ ಒಂದು ಸಂಘಟನೆ ಒಳಗೆ ಯಾರಾದರೂ ತೊಡಿಕೊಂಡ್ರು ಏನು ತಪ್ಪಿಲ್ಲ.
ಹ್ಮ್ ಹ್ಮ್ ಸರ್, ಈಗ ಹತ್ತೊಂಬತ್ತು ನೂರ ಎಂಬತ್ತೈದರ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಮುಖ್ಯವಾಗಿ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಹತ್ತೊಂಬತ್ತು ನೂರ ಎಂಬತ್ತೈದರ ರಾಜಕಾರಣ ಆವತ್ತಿಂದ ಇಲ್ಲಿಯವರೆಗೆ ರಾಜಕೀಯದಲ್ಲಿ ಭಾಳ ವ್ಯತ್ಯಾಸ ಇದೆ. ಯಾಕಂತಂದ್ರೆ ಆವಾಗ ರಾಜಕೀಯವನ್ನು ಆವತ್ತಿನ ಚುನಾವಣೆ ಮಟ್ಟಕ್ಕಟ್ಟ ಸೀಮಿತಗೊಳಿಸುವಂಥ ಜನರಿದ್ದರು. ಮುಂದೆ ಆವತ್ತಿನ ನಾಯಕರು ಸಹಿತ ಪ್ರಾಮಾಣಿಕವಾಗಿ ಎಲ್ಲರೂ ಕೆಲಸ ಮಾಡುವಂಥದ್ರಿದ್ರು. ಆದರೆ ಇವತ್ತು ಪ್ರಾಮಾಣಿಕರು ಇಲ್ಲ ಅಂತಲ್ಲ, ಆದರೆ ಕೆಲವೊಂದು ಹೆಚ್ಚಿನ ಜನ ಆ ರಾಜಕಾರಣವನ್ನು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಿಗೆ, ಹಿತಾಸಕ್ತಿಗಳಿಗೆ ಬಯಸಿಕೊಳ್ಳುವ ಬಳಸಿಕೊಳ್ಳುವ ನಿಟ್ಟಿನಿಂದ ಇವತ್ತಿಗೆ ರಾಜಕೀಯ ಮೌಲ್ಯ ಅದನ್ನು ಕಳ್ಕೊಳ್ಳಕತ್ತೈತೇನೋ ಅನ್ನುವಂಥದ್ದು ಅನಿಸುತ್ತೆ ನಮಗೆ.
ಹ್ಮ್ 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 ಆ ಖಂಡಿತ ಸರ್. ಸರ್, ಈಗ ರಾಜಕೀಯ ರಂಗದಲ್ಲಿ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರುವಂತದ್ದು, ಅದರ ಮಾನ ಅಪಮಾನ ಸಹಜವಾಗಿ ಇರುವಂತದ್ದು. ಇತ್ತೀಚೆಗೆ ಒಂದು ನಡೆದಂತ ಒಂದು ಘಟನೆ, ತಮ್ಮ ಒಂದು ಆ ಕಾಂಗ್ರೆಸ್ ಪಕ್ಷದಿಂದ ಪಕ್ಷದ ವಿರುದ್ಧ ಚಟುವಟಿಕೆಗಳನ್ನು ತಾವು ಮಾಡಿದ್ರಿ ಮತ್ತೆ ಪಕ್ಷ ತಮ್ಗೆ ಉಚ್ಚಾಟನೆ ಮಾಡಿತ್ತು ಅನ್ನೋದು ಒಂದು ಮಾತು ತಾಲೂಕಿನಾದ್ಯಂತ ಹರಡ್ತಾ ಇದೆ. ಇದರ ಬಗ್ಗೆ ಒಂದು ಸ್ಪಷ್ಟನೆ ಕೊಡೋದಾದ್ರೆ ಏನು ಅಂತ ಹೇಳ್ತೀರಿ ಸರ್?
ರಾಜಕೀಯ ಪಕ್ಷ ವಿರೋಧಿ ಚಟುವಟಿಕೆ ಅಂದರೆ ಏನನ್ನೋದು ನಮಗೆ ಗೊತ್ತಿಲ್ಲ. ನಾವು ನುಡಿದಂತೆ ನಡೆದವರು.
ಹ್ಮ್
ನಾಲಿಗಿಲಿ ಏನು ಮಾತಾಡ್ತೀವಿ ಜೀವನದಾಗ ಅದೇ ರೀತಿ ತತ್ವ ಸಿದ್ಧಾಂತಗಳ ಮೇಲೆ ಇವತ್ತಿನವರೆಗೂ ನಾವು ಬದುಕಿದವರು.
ಹ್ಮ್
ನಮ್ಮಲ್ಲಿ Belagali ಊರಾಗ ಇವತ್ತು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಐತಿ, ಹನ್ನೆರಡುವರೆ ಸಾವಿರ ಓಟ್ ಅದಾವು.
ಹ್ಮ್
ಇಲ್ಲಿ ಹತ್ತು ಹನ್ನೆರಡು ಹಳ್ಳಿ ಒಳಗೆ ನಮ್ಮ ತಾಲೂಕಿನ್ಯಾಗ ನನ್ನ ಜೀವನದಾಗ ನಾನು ನಗಚರಿಕೆಗೆ ಸಹಿತ ಸುಳ್ಳು ಮಾತಾಡಿದವಲ್ಲ, ತಪ್ಪು ಮಾತಾಡಿದವಲ್ಲ.
ಹ್ಮ್ ಹ್ಮ್
ಆದರೂ ಸಹಿತ ಅವರು ತಾವು ತಪ್ಪು ಮಾಡುವಂಥ ಜನ ಮತ್ತೊಬ್ಬರಿಗೆ ಆರೋಪ ಮಾಡೋದು ಸ್ವಾಭಾವಿಕ. ಈಗ ನಾ ಏನೂ ತಪ್ಪು ಮಾಡಲಾರ್ದ ಮನುಷ್ಯ ನಾ ಮತ್ತೊಬ್ಬರಿಗೆ ಆರೋಪ ಮಾಡುವಂಥ ಅವಕಾಶ ಇರಂಗಿಲ್ಲ. ಯಾಕಂದ್ರೆ ಕುಂಬಳಕಾಯಿ ಕಳ್ಳಂದ್ರೆ ಹೆಗಲು ಮುಟ್ಟಿ ನೋಡ್ಕೋತಿದ್ರಂತೆ. ಇದೇ ನನಗೆ ಆರೋಪ ಮಾಡುವಂಥವ್ರು ಯಾವ್ಯಾವ ಚುನಾವಣೆಗಳಲ್ಲಿ ಏನೇನು ಮಾಡ್ಯಾರು ಅನ್ನುವಂಥದ್ದನ್ನು ಜನ ಅವರಿಗೆ ಮತ್ತೊಮ್ಮೆ ತಿಳಿಸುವಂಥ ಕಾಲ ಬರ್ತೈತಿ. ಮತ್ತು ಹಿಂದೆ ಅವರು ಮಾಡಿದಂಥ ಕೆಲಸ ಕಾರ್ಯಗಳಿಗೆ, ಅವರ ಪ್ರಾಮಾಣಿಕತೆಗೆ ಜನ ಇಪ್ಪತ್ತು ವರ್ಷ ಅವ್ರಿಗೆ ಶಿಕ್ಷಾ ಕೊಟ್ಟಾರ. ಅದನ್ನು ನೆನಪಿಟ್ಟುಕೊಂಡು ಮತ್ತೊಬ್ಬರಿಗೆ ಮಾತಾಡ್ಬೇಕಂತ ನಾ ಈ ಮೂಲಕ ತಿಳ್ಸಕ್ಕೆ ಬಯಸ್ತೀನಿ. ನಾನು
ಸರ್, ಈಗ ತಮ್ಮ ಮುಂದಿನ ನಡೆ ಏನಾಗಿರುತ್ತೆ?
ಮುಂದಿನ ನಡೆ ಅಂದ್ರೆ ಇವಾಗ ನಾವು ರಾಜಕಾರಣ ಅಂದ್ರೆ ಏನಿರ್ತೈತಿ ಅಂದ್ರೆ, ಎಲ್ಲಿ ನಮಗೆ ಸರಿ ಇರಲಿಲ್ಲ, ಎಲ್ಲಿ ನಮಗೆ ಒಳ್ಳೇದು ಅನಿಸೋದಿಲ್ಲ, ಅದು ನಾವು ಮುಂದಿನ ನಡೆಯನ್ನು ನಾವು ಕಂಡುಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾ ಆ ವಿಚಾರದಲ್ಲಿ ಇದ್ದೇನೆ.
ಸರ್, ಈಗ ಮತ್ತೆ ಬೆಳಗಲಿಯಲ್ಲಿ ತಮ್ಮ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತೆ ತಮ್ಮ ಕುಟುಂಬದಲ್ಲಿ ಕೂಡ ಈಗ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರುವಂತದ್ದು, ಈಗ ಈ ಒಂದು ಬೆಳಗಲಿ ಪಟ್ಟಣಕ್ಕೆ ತಮ್ಮ ಒಂದು ನೇತೃತ್ವದ ಅಡಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿಸ್ಬೇಕು ಮತ್ತೆ ಮಾಡ್ಬೇಕು ಅಂತ ಒಂದು ಮುಖ್ಯ ಉದ್ದೇಶನ ಇಟ್ಕೊಂಡಿದ್ರಿ?
ನಾನು ರಾಜಕೀಯ ಮತ್ತು ಯಾವುದೇ ಅಧಿಕಾರದಿಂದ ಊರಿಗೆ, ಜನರಿಗೆ, ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ಸಹಿತ ಒಳ್ಳೆಯದನ್ನು ಮಾಡಬೇಕು, ಅವರೆಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂಥದ್ದು ಅಚಲವಾದ ನಿರ್ಧಾರದಿಂದ ನಾನು ಸಾರ್ವಜನಿಕ ಬದುಕಿನಲ್ಲಿ ಇದ್ದಾವೆ.
ಹ್ಮ್
ನಾನು ಬೆಳಗಲಿಯಲ್ಲಿ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಾವು ಪಂಚಾಯಿತಿ ಚುನಾವಣೆಯನ್ನು ಮಾಡಿದಾಗ ಮೂವತ್ತೆಂಟು ಅಭ್ಯರ್ಥಿಗಳಲ್ಲಿ ಇಪ್ಪತ್ತು ಅಭ್ಯರ್ಥಿಗಳು ನನ್ನ ಪರವಾಗಿ ಆರಿಸಿ ಬಂದ J D S ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ನಾನು ಮಾಡಿದ್ದೀನಿ. ನಾನು ದಕ್ಷಿಣ ಕರ್ನಾಟಕದಲ್ಲಿ ಹಾಸನ ಮತ್ತು ಮಂಡ್ಯ, ಮೈಸೂರು ಬಿಟ್ಟರೆ ಉತ್ತರ ಕರ್ನಾಟಕದಲ್ಲಿ ನಿಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕೆಲವೊಂದು J D S ಪ್ರಭಾವ ಐತಿ.
ಹ್ಮ್
ಅದನ್ನು ಬಿಟ್ಟರೆ ಈಗ ಇಪ್ಪತ್ತು ವರ್ಷದಿಂದ ಬೆಳಗಲಿ ಗ್ರಾಮದಲ್ಲಿ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾಡಬೇಕಾದ್ರೆ ವೈಯಕ್ತಿಕವಾಗಿ ನಾನು ವರ್ಚಸ್ಸಿಲ್ಲದೆ ಹೆಂಗಾತು ಅನ್ನೋದನ್ನು ತಾವೇ ವಿಚಾರ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಬೆಳಗಲಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಪಂಚಾಯಿತಿ ಆಡಳಿತ ವ್ಯವಸ್ಥೆಯಲ್ಲಿ ಅದು ರಾಷ್ಟ್ರೀಯ ಜಲ ನಿರ್ಮಲ ಯೋಜನೆಯಲ್ಲಿ ಒಂದೂವರೆ ಕೋಟಿ ರೂಪಾಯಿ ಅನುದಾನ ಬಂದಿತ್ತು. ಅದಕ್ಕೆ ಕಾಂಟ್ರಿಬ್ಯೂಷನ್ ಫಂಡ್ ಅಂತೇಳಿ ಹನ್ನೆರಡು ಪರ್ಸೆಂಟು ಹದಿನೈದು ಪರ್ಸೆಂಟ್ ದುಡ್ಡು ಬೇಕಾಗಿತ್ತು ತುಂಬಾಕ. ಅದಕ್ಕೆ ಬೇಕಾದಂಥ ದುಡ್ಡನ್ನು ಹತ್ತು ಹದಿನೈದು ಲಕ್ಷ ರೂಪಾಯಿಗಳನ್ನು ಅವತ್ತು ನಾ ಜನರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಮಾಡಿ ಆ ಜಲ ನಿರ್ಮಲ ಯೋಜನೆಯ ಒಂದೂವರೆ ಕೋಟಿ ಹಣ ನಮ್ಮ ಜನರಿಗೆ ಸದುಪಯೋಗ ಆಗಲಿ ಅಂತೇಳಿ ಅಭಿವೃದ್ಧಿ ಕಾರ್ಯಗಳನ್ನು ಅವತ್ತು ಮಾಡುವರಲ್ಲಿ ನಾನು ಪ್ರಮುಖ ಪಾತ್ರವನ್ನು ವಹಿಸಿದ್ದೆ.
ಸರ್, ಈಗ ಹಲವು ಹುದ್ದೆಗಳನ್ನು ತಾವು ಈ ಹಿಂದೆ ನಿರ್ವಹಿಸಿದಿರಿ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆಗಿರ್ಬೋದು, T A P C M S ಆಗಿರ್ಬೋದು, ಸಹಕಾರಿ ರಂಗದಲ್ಲಿ ಕೂಡ ಈ ಬೆಳಗಲಿಯಲ್ಲಿ ಕೂಡ ಅಧ್ಯಕ್ಷರಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ್ದು ಮತ್ತು ಅದರ ಜೊತೆಗೆ ಕನ್ನಡ ಸಾಹಿತ್ಯ ರಂಗದಲ್ಲಿ ಕೂಡ ತಾವು ಆಗಿದ್ರಿ. ತಮ್ಗೆ ಅತ್ಯಂತ ತೃಪ್ತಿ ಕೊಟ್ಟಿದ್ದಂತ ಸ್ಥಾನ ಯಾವುದು ಅಂತ ತಾವು ಹೇಳಲು ಇಷ್ಟಪಡ್ತೀರಿ?
ನನಗೆ ತೃಪ್ತಿ ಕೊಟ್ಟಂಥದ್ದು ಅಂದ್ರೆ ಯಾವತ್ತು ನಾವು ಪ್ರತಿಯೊಬ್ಬ ಜನರಿಗೆ ಒಳ್ಳೇದಾಗುವಂಥ ಕೆಲಸ, ಅವ್ರ ಮನ ಮುಟ್ಟುವಂಥ ಕೆಲಸ, ಜನರಿಗೆ, ಬಡವರಿಗೆ, ನೊಂದವರಿಗೆ, ಅಸಹಾಯಕರಿಗೆ, ಅಮಾಯಕರಿಗೆ, ಅವ್ರಿಗೆ ಯಾವಾಗ ಯಾವಾಗ ನಾನು ಒಳ್ಳೇದು ಮಾಡೇನಿ ಅಂತ ಹೇಳಿ ನನ್ನ ಮನಸ್ಸು ಅನಿಸ್ತೈತಿ, ಆವಾಗ ನಾನು ಖುಷಿ ಪಡಿಸುವಂಥ ಜ ಖುಷಿ ಪಡುವಂಥ ದಿನ ಅದು.
ಖಂಡಿತ ಸರ್, ಬಹಳ ಒಳ್ಳೆ ವಿಚಾರವನ್ನು ಹೇಳಿದ್ರಿ ಸರ್. ಈಗ ರಾಜಕಾರಣಿಯ ಈಗಿನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಸವಿಲ ಸಂವಿಧಾನದ ಮೌಲ್ಯಗಳು ಮತ್ತೆ ರಾಜಕಾರಣ ಅಂತಂದ್ರೆ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನ್ ಸರ್?
ರಾಜಕಾರಣ ಅಂದ್ರೆ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂಥದ್ದು ಅನ್ನುವಂಥದ್ದು ಭಾಳ ಸಲ ಭಾಳ ಕಡೆ ನಡೆದಿರುವಂಥ ಘಟನೆಗಳು.
ಹ್ಮ್
ಆದರೆ ಅದನ್ನು ಎಲ್ಲರೂ ಮಾಡುವಂಥದ್ದು ಇರುವುದಿಲ್ಲ.
ಹ್ಮ್
ನನಗನಿಸಿದ ಮಟ್ಟಿಗೆ ಸಮಾಜದ ಎಲ್ಲ ವ್ಯವಸ್ಥೆಯಲ್ಲಿ ನೂರಕ್ಕೆ ತೊಂಬತ್ತು ಜನ ಒಳ್ಳೆಯವರು ಇರ್ತಾರೆ.
ಹ್ಮ್
ರಾಜಕಾರಣ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಯಾವುದೇ ಇರಲಿ, ನೂರಕ್ಕೆ ತೊಂಬತ್ತರಷ್ಟು ಜನ ಎಲ್ಲರೂ ಒಳ್ಳೆಯವರು ಇರ್ತಾರೆ.
ಹ್ಮ್
ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಜನ ತಮ್ಮ ಸ್ವಂತದ ಒಂದು ಯಾವುದೇ ಉದ್ದೇಶಗಳಿಗಾಗಿ ಅಧಿಕಾರಗಳನ್ನು, ಜನರನ್ನು ಬಳಸಿಕೊಳ್ಳುವಂಥದ್ದು ಅಥವಾ ಲಾಭದ ಉದ್ದೇಶಕ್ಕಾಗಿ ಇನ್ನೇನೋ ಮಾಡುವಂಥದ್ದು ಅಂಥದ್ದು ಇರ್ತೈತೆ ಅಂತ ಹೇಳಿ ನನ್ನ ನಂಬಿಕೆ. ಎಲ್ಲರೂ ಕೆಟ್ಟವರಂತೇನಿರುವುದಿಲ್ಲ, ಎಲ್ಲರೂ.
ಸರ್ ಸರ್ ಕೊನೆಯದಾಗಿ ಈ ಬೆಳಗಲಿ ಪಟ್ಟಣದ ಮಹಾಜನತೆ ತಾವು ಯಾವಾಗ ಯಾವಾಗ ಯಾವ ಯಾವ ಪಕ್ಷಗಳಿಗೆ ತಾವು ಹೋಗಿದ್ರಿ, ಆ ಪಕ್ಷದಲ್ಲಿ ತಮ್ಮನ್ನ ಬೆಂಬಲ ಕೊಟ್ಟಿರುವಂತದ್ದು. ಈಗ ತಾನೇ ನೀವು ತಾನೇ ಹೇಳಿದ ಹಾಗೆ J D ಎಸ್ ನ ಅಧ್ಯಕ್ಷರು ಮಾಡಿದ್ರಿ, ಆ ಸಂದರ್ಭದಲ್ಲಿ ಕೂಡ ಜನತೆ ನಿಮ್ಗೆ ಸಪೋರ್ಟ್ ಮಾಡಿದ್ರು, ಮತ್ತೆ ಕಾಂಗ್ರೆಸ್ ಅಲ್ಲಿ ಇದ್ದಾಗ ಕೂಡ ಜನತೆ ನಿಮ್ಗೆ ಸಪೋರ್ಟ್ ಮಾಡಿದ್ರು. ಈ ಜನತೆಯ ಬಗ್ಗೆ ಅವರಿಗೆ ತಾವು ಕೊಟ್ಟಿರುವಂತ ಕೊಡುಗೆ ಮತ್ತೆ ಯಾವ ರೀತಿ ಅವರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀರಿ ಈ ಸಂದರ್ಭದಲ್ಲಿ?
ನಾನು ಯಾವ ಯಾವ ಪಕ್ಷದಲ್ಲಿ ಹೋಗಿದ್ದೀನಿ ಅನ್ನುವಂಥದ್ದು ಕೆಲವಂತೂ ಕಾರಣಾಂತರಗಳು.
ಹ್ಮ್
ನಾನು ಜನತಾ ಪರಿವಾರದಲ್ಲೇನ ನನ್ನ ರಾಜಕಾರಣ, ನನ್ನ ಸಾಮಾಜಿಕ ಬದುಕನ್ನು ಪ ಪ್ರಾರಂಭ ಮಾಡಿದ್ದು. ಆದರೆ ಕಾರಣಾಂತರಗಳಿಂದ ಒಮ್ಮೊಮ್ಮೆ ತಪ್ಪು ಹೆಜ್ಜೆ ಇಡುವಂಥದ್ದು ಆಕೈತಿ.
ಹ್ಮ್
ರಾಜಕಾರಣ ಅಂದರೆ J D S ಮತ್ತು ಜನ್ ಸಂಯುಕ್ತ ಜನತಾದಳ ಇವೆರಡು ಯಾವತ್ತೂ ಬೇರೆ ಏನಲ್ಲ.
ಹ್ಮ್
ಆದರೆ J D S ಮತ್ತು ಜೆ ಡಿ ಯು ನಾಯಕರ ಭಿನ್ನಾಭಿಪ್ರಾಯಗಳವು ನಮ್ಮ ಮಟ್ಟದಲ್ಲಿ ಅಲ್ಲ.
ಹ್ಮ್ ಹ್ಮ್
ರಾಜಕಾರಣದಲ್ಲಿ ಯಾವತ್ತೂ ಕೆಲವೊಂದು ವಿದ್ಯಮಾನಗಳು, ಏರುಪೇರುಗಳು ಕಾಲಾನು ತಕ್ಕಂಗೆ ಏನೇನೋ ಹಾಕಿರ್ತಾವೆ. ಅದಕ್ಕೆ ಅದರ ಗೊಡಿಗೆ ಹೋಗಲಾರ್ದ ಈ ರಾಜಕಾರಣವನ್ನು ನಾನು ಸಮಾಜ ಸೇವೆ ಅಂತ ತಿಳ್ಕೊಂಡು ಮಾಡೀನಿ ಹೊರತಾಗಿ ಅಧಿಕಾರಕ್ಕಾಗಿ ಮಾಡುವಂಥದ್ದಲ್ಲ ಅಂತನ್ನುವಂಥದ್ದು ನನ್ನ ವಿಚಾರ. ಈ ಕಾರಣಕ್ಕಾಗಿ ಜನ ನಾ ಪಕ್ಷ ಜಾತಿ ಯಾವುದನ್ನು ನೋಡ್ಲಾರ್ದ ಜನ ನಾ ಎಲ್ಲಿರ್ತನೋ ಅಲ್ಲಿ ನನಗೆ ಒಳ್ಳೆಯವನಂತೇಳಿ ಜನ ನನಗೆ ಬೆಂಬಲ ಮಾಡುವಂಥದ್ದು ನನಗೆ ಯಾವತ್ತೂ ಐತಿ, ಜನರ ಆಶೀರ್ವಾದನೂ ಐತಿ ಅಂತ ನಾನು ನಿಮ್ಗೆ ಹೇಳಕ್ಕೆ ಬಯಸ್ತೀನಿ.
ಹ್ಮ್ ಆ, ಇದೇ ವಿಚಾರವಾಗಿ ಈ ಒಂದು ಬೆಳಗಲಿ ಜನ ಮಹಾಜನತೆಗೆ ಒಂದು ಕೃತಜ್ಞತೆಗಳು ಕೂಡ ಸಲ್ಲಿಸ್ತೀರಾ ಸರ್ ತಮ್ಮ ವಿಚಾರದಲ್ಲಿ?
ಮಹಾಲ ಬೆಳಗಲಿಯ ಮಹಾಜನತೆಗೆ ನಾವು ಯಾವತ್ತೂ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನ. ಯಾಕಂತಂದ್ರೆ ನಾವು ರಾಜಕಾರಣ ಅಂದ್ರೆ ನೋಡ್ರಿ, ಯಾವತ್ತೂ ನಮ್ಮದೇ ಗೆಲ್ಲಬೇಕು ಅನ್ನುವಂಥ ಪ್ರತಿಯೊಬ್ಬರ ಹಂಬಲ ಆಸೆ ಇರುವುದು. ಅದ್ರಾಗ ಬಹಳ ಜನ ಇವತ್ತಿನ ರಾಜಕಾರಣದಲ್ಲಿ ಮತಗಳನ್ನು ಸೆಳೆಯುವ ಆಯಾಮಗಳು ಯಾವ್ಯಾವ ರೀತಿಯಾಗಿ ಅವು ತಮಗೆಲ್ಲ ಗೊತ್ತೈತಿ.
ಹ್ಮ್
ಅವೆಲ್ಲ ತಾತ್ಪೂರ್ತಿಕ ಆದದ್ದು ಅಂತ ನನ್ನ ವಿಚಾರ. ಆದರೂ ಆ ಜನರನ್ನ ನಂಬಿಕೆ, ಪ್ರೀತಿ, ವಿಶ್ವಾಸವನ್ನು ಉಳಿಸಿಕೊಳ್ಳಲಿಕ್ಕೆ ನಾವು ಅವರ ದಿನನಿತ್ಯದ ಬದುಕಿಗೆ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನು, ತೊಂದರೆ ತ್ರಾಸಗಳಿಗೆ, ಅವರ ಅಣು ಆಪತ್ತುಗಳಿಗೆ ಸ್ಪಂದನೆ ಮಾಡಿದಾಗ ಮಾತ್ರ ಆ ಜನ ಯಾವತ್ತೂ ಯಾವುದನ್ನು ನೋಡ್ಲಾರ್ದ ನಮಗೆ ಬೆಂಬಲ ಮಾಡ್ಯಾರು. ಅವ್ರಿಗೆ ನಾ ಯಾವತ್ತೂ ಕೃತಜ್ಞನ ತೆಗಿರ್ತೀನಿ. ನನ್ನ ಜೀವನ ಪ್ರತ್ಯಂತ ಪರ್ಯಂತ ಅವರ ಒಂದು ಈ ನನ್ನ ಏನು ಬೆಂಬಲಿಸಿದ್ದಕ್ಕಾಗಿ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ ಯಾವತ್ತು.
ಆ, ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮ್ಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, Bagalkote ಜಿಲ್ಲೆ ಮುಧೋಳ್ ತಾಲೂಕು ಬೆಳಗಲಿ ಗ್ರಾಮದ ಹಿರಿಯ ನಾಯಕರು ಹಾಗೂ ಸುಮಾರು ಅನೇಕ ಹುದ್ದೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅನೇಕ ಸೇವೆಗಳನ್ನು ಈ ಗ್ರಾಮದಲ್ಲಿ ಸಲ್ಲಿಸಿ ಸಲ್ಲಿಸಿ ಅನೇಕ ಒಂದು ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯನ ಮಾಡ್ತಾ ಬಂದಿರುವಂತಹ ಸನ್ಮಾನ್ಯ ಶ್ರೀ ಧರೇಪ್ಪ ಸಾಂಗ್ಲಿಕರ್ ಸರ್ ಇವರ ಮಾತುಗಳನ್ನು, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.